ಮಾನ್ವಿ ತಾಲೂಕಿನ ಜಾಗೀರಪನ್ನೂರು ರಸ್ತೆ ಅಧೋಗತಿ. ಜಾಗೀರಪನ್ನೂರು ಗ್ರಾಮಕ್ಕೆ ಬಸ್ ಸೌಲಭ್ಯ ಇಲ್ಲದ ಕಾರಣ ಜನರ ಪರದಾಟ. ಬಸ್ ಸಂಚಾರ ಸ್ಥಗಿತ, ಶಾಲಾ ಕಾಲೇಜಿಗೆ ರಜೆ ಹಾಕಿದ ವಿದ್ಯಾರ್ಥಿಗಳು. ಬಹುಜನ ಸಂಘರ್ಷ ಸಮಿತಿ ಪದಾಧಿಕಾರಿಗಳಿಂದ ತಹಸೀಲ್ದಾರ್ಗೆ ಮನವಿ. ಎರಡು ತಿಂಗಳಿನಿಂದ ಬಾರದ ಬಸ್ ಕಷ್ಟ ಕೇಳೋರು ಯಾರು ಸ್ವಾಮಿ? ದೇಶ ಸುಧಾರಣೆಯಾಗಿದೆ ಎಂದು ಸರ್ಕಾರ ಹೇಳುತ್ತೆ. ಆದರೆ ಮಾನ್ವಿ ತಾಲೂಕಿನ ಜಾಗೀರಪನ್ನೂರು ಗ್ರಾಮಕ್ಕೆ ಬಸ್ ಸೌಲಭ್ಯ ಎರಡು ತಿಂಗಳುಗಳಿಂದ ಇಲ್ಲದ ಕಾರಣ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ರಜೆ ಹಾಕಿರುವುದೇ ದೇಶ ಸುಧಾರಣೆನಾ ಎಂದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನ ಜಾಗೀರಪನ್ನೂರು ಗ್ರಾಮದ ರಸ್ತೆ ನೋಡಿದ್ರೆ ಸಾಕು, ಯಾವ ರೀತಿ ಇದೆ, ಯಾಕೆ ಇನ್ನೂ ಈ ಗ್ರಾಮಕ್ಕೆ ಸ್ವಾತಂತ್ರ್ಯ ಸಿಕ್ಕಿಲ್ಲವಲ್ಲ ಎಂದು ಅರಿವಾಗುತ್ತದೆ. ಹೀಗಾಗಿ ಬಹುಜನ ಸಂಘರ್ಷ ಸಮಿತಿ ಪದಾಧಿಕಾರಿಗಳು ರಸ್ತೆ ಸುಧಾರಣೆ ಮಾಡಿ ನಮಗೆ ಬಸ್ ವ್ಯವಸ್ಥೆ ಮಾಡಿ ಎಂದು ತಹಸೀಲ್ದಾರ್ಗೆ ಮನವಿ ಸಲ್ಲಿಸಿದ್ದಾರೆ. ಜಾಗೀರಪನ್ನೂರು ಗ್ರಾಮಕ್ಕೆ ಬಸ್ ಸೌಲಭ್ಯ ಇಲ್ಲದ ಕಾರಣ ಜನರು ನಿತ್ಯ ನಡೆದುಕೊಂಡು ಹಾಗೂ ವಾಹನಗಳನ್ನು ನಿಲ್ಲಿಸಿ ನಾನು ಬರುತ್ತೇನೆಂದು ಸಂಚಾರ ಮಾಡಬೇಕಾಗಿದೆ. ಮಹಿಳೆಯರಿಗೆ ಹಾಗೂ ವೃದ್ಧರಿಗೆ ಏನಾದರೂ ಆರೋಗ್ಯದಲ್ಲಿ ಸಮಸ್ಯೆಯಾದರೆ ಸಾವು ಮಾತ್ರ ಗ್ಯಾರಂಟಿ ಎಂದು ಹೋರಾಟಗಾರರ ಕೂಗಾಗಿದೆ.
ಸರ್, ನಿಮ್ಮ ಹೆಸರು?
ಸಂಪತ್ರಾಜ್ ಜಾಗೀರ್ ಪನ್ನೂರು ಅಂತೇಳಿ.
ಸರ್, ಏನು ಸರ್ ಹೋರಾಟ ಏನದು? ಮನವಿ ಕೊಟ್ಟಿರ್ತಕ್ಕಂಥದ್ದು ಕಾರಣ ಏನು?
ಇವತ್ತು ಜಾಗೀರ್ ಪನ್ನೂರು ಮತ್ತು ಯಡಿವಾಳ, ನಲಗಂದಿನ್ನಿ ಮತ್ತು ದೇವಪುರ, ಮುದ್ದನಗುಡ್ಡಿ ತನಕ ಇವತ್ತಿನ ತನಕ ಬಸ್ಸಿನ ಸೌಲಭ್ಯಗಳಿಲ್ಲ. ಚೀಕಲ್ಪರಿಯಿಂದ ಜಾಗೀರ್ ಪನ್ನೂರುವರೆಗೂ ರೋಡ್ ಹದಗೆಟ್ಟು ಹೋಗಿ ಮೊನ್ನೆ ಮರಳು ಮಾಪಿ ಟಿಪ್ಪರ್ಗಳು ಕೂಡ ರೋಡ್ ಪಲ್ಟಾಗಿ ಸುಮಾರು ದಿನಗಳಿಂದ ಇದನ್ನು ಮನವಿ ಪತ್ರ ಕೊಡ್ತಾ ಇದ್ದರೂ ಕೂಡ, ಸರ್ಕಾರದ ಗಮನಕ್ಕೆ ತಂದರೂ ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡ್ತಾ ಇವತ್ತು ಸುಮಾರು ಆರು ಏಳು ಕಿಲೋಮೀಟ್ರ್ ರೋಡು ಇವತ್ತು ಮಳೆ ಬಂದ್ರ ತೆಗ್ಗು ದಿನ್ನಿಗಳಿಂದ ಇವತ್ತು ಓಡಾಡಲು ಪರಿಸ್ಥಿತಿ ಗಂಭೀರವಾಗಿದ್ದು, ಬಸ್ಸುಗಳು ಸುಮಾರು ಎರಡು ತಿಂಗಳಕ್ಕೂ ಹೆಚ್ಚು ಕಾಲ ಇವತ್ತು ಬಸ್ಸು ಸ್ಟಾಪ್ ಮಾಡಿ ಶಾಲಾ ಕಾಲೇಜುಗಳು ವಿದ್ಯಾರ್ಥಿಗಳು ಕೂಡ ಇವತ್ತು ಮನೆಯಲ್ಲಿ ಶಾಲೆಗೆ ಹೋಗದೆ ಇವತ್ತು ಗೈರು ಹಾಜರಾಗಿರೋದ್ರಿಂದ ಇವತ್ತೆಲ್ಲ ವಿದ್ಯಾರ್ಥಿಗಳು ತೊಂದರೆಗೊಳಗಾಗಿದ್ದಾರೆ. ಇವತ್ತು ಪಾಲಕರು ಕೂಡ ಇದರ ಬಗ್ಗೆ ಭಾಳ ಚಿಂತನೆ ಮಾಡ್ತಾ ಇದ್ದಾರೆ. ಸರ್ಕಾರ ಕಣ್ಣು ಮುಚ್ಚಿ ಕೂತ್ಕೊಂಡಿರೋದ್ರಿಂದ ಇವತ್ತು ಅಧಿಕಾರಿಗಳು, ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು, ಸಚಿವರು ಕೂಡ ಈಗ ನಮ್ಮ ಕ್ಷೇತ್ರದವರು ಆಗಿರೋದ್ರಿಂದ ಇದನ್ನು ಯಾರೂ ಕೂಡ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ. ಇವತ್ತು ರೈತರ ಸಂಕಷ್ಟ, ಬಡವರ ಸಂಕಷ್ಟ, ವಿದ್ಯಾರ್ಥಿಗಳು, ಕಾಲೇಜುಗಳ ಸಂಕಷ್ಟಗಳನ್ನು ಇವತ್ತು ಯಾರೂ ಕೇಳ್ತಾ ಇಲ್ಲ. ಸುಮಾರು ಸರಿ ಇದನ್ನು ನಾವು ಮೀಡಿಯಾಕ್ಕೆ ಬಂದರೂ ಕೂಡ ಸುಮಾರು ಸರಿ ನಾವು ಮನವಿ ಪತ್ರ ಕೊಟ್ಟರು ಕೂಡ ಪಿ ಡಬ್ಲ್ಯೂ ಡಿ ಅವರು ಇದನ್ನು ಏನು ಗಂಭೀರವಾಗಿ ಪರಿಗಣಿಸದೆ ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ. ಹಂಗಾಗಿ ನಾವು ಆ ಭಾಗದ ಎಲ್ಲ ಜನರು ಇದೇನಾದರೂ ನಿರ್ಲಕ್ಷ್ಯ ವಹಿಸಿದರೆ ನಾವು ಮುಂದಿನ ದಿನಗಳಲ್ಲಿ ಇಡೀ ಆ ಪ- ಪ್ರತಿಯೊಂದು ಹಳ್ಳಿಲಿಂದ ಬಂದು ನಾವು ರಸ್ತೆ ರೋಕ ತಡೆಯನ್ನು ಮಾಡಬೇಕಾಗ್ತದ.
ಹಂಗಾಗಿ ಈ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಳ್ಬೇಕು. ನಾವು ಮ- ಮಾನ್ಯ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ ಕೊಟ್ಟಿದ್ದೀವಿ. ಇನ್ನು ಒಂದು ವಾರದೊಳಗಡೆ ನಾವು ಇದನ್ನು ಸರಿಪಡಿಸ್ತೀವಿ. ಸರಿಪಡಿಸದೆ ಹೋದ್ನಪ್ಪ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಚಳವಳಿಗಿಳಿಬೇಕಾಗ್ತದ. ಇವತ್ತು ಮಕ್ಕಳ ಭವಿಷ್ಯಗಳನ್ನು ಹಾಳಾಗ್ತದೆ. ರಾತ್ರಿ ರಾತ್ರಿ ಇವತ್ತು ಗರ್ಭಿಣಿಯರು, ಬಾಣಂತಿಯರು ಹೆಚ್ಚು ಕಡಿಮೆ ಆದ್ನಪ್ಪ ಅಂದ್ರೆ ಇವತ್ತು ನಾವು ಮನೆಗೆ ಮಾನವಿಗೆ ಬರಲಿಕ್ಕೆ ಭಾಳ ಸುಮಾರು ತೊಂದರೆ ಇದೆ. ಬಸ್ಸಿನ ಮಾರ್ಗ ಇಲ್ಲ, ಆಂಬುಲೆನ್ಸ್ಗಳಿಗೆ ಫೋನ್ ಮಾಡಿದ್ರೆ ಆಂಬುಲೆನ್ಸ್ ಬರ್ತಾ ಇಲ್ಲ. ಇವತ್ತು ದಾರಿ ಸರಿ ಇಲ್ಲ ಅಂತಂದಾಗ ಇವತ್ತು ಯಾವುದೇ ಗಾಡಿ ವ್ಯವಸ್ಥೆಗಳಿಲ್ಲದೆ ನಾವು ಪರದಾಡುವಂಥ ಪರಿಸ್ಥಿತಿ ಆಗಿದೆ. ಹಾಗಾಗಿ ಈ ಮ- ಮೀಡಿಯಾಗಳ ಮೂಲಕ ನಾವು ಕೂಡ ಸರ್ಕಾರಕ್ಕೆ ಎಚ್ಚರವನ್ನು ಕೊಡ್ತಾ ಇದ್ದೀವಿ. ಮಾನ್ಯ ಜನಪ್ರತಿನಿಧಿಗಳು, ಈ ಕ್ಷೇತ್ರದ ಶಾಸಕರು, ಈ ಕ್ಷೇತ್ರದ ಸಚಿವರಾಗಿರ್ತಕ್ಕಂಥ ಮಾನ್ಯ ಬೋಸರಾಜ್ ಸಾಹೇಬರು ಕೂಡ ಇದನ್ನು ಗಮನ ಹರಿಸ್ಬೇಕು. ಇದನ್ನು ಗಮನ ಹರಿಸದೇ ಹೋದರೆ ನಾವು ಇವತ್ತು ಬೀದಿಗಿಳಿದು ಹೋರಾಟ ಮಾಡಬೇಕಾಗ್ತದ. ಪ್ರತಿಯೊಂದು ಆ ಭಾಗದ ಬಡವರು, ಕೂಲಿ ಕಾರ್ಮಿಕರು, ರೈತರು, ಮಹಿಳೆಯರು ಇವತ್ತು ನಾವು ದುರ್ಬಲರಾಗಿದ್ದೀವಿ. ಬಸ್ ಇಲ್ಲದೆ, ಯಾವುದೇ ಸೌಲಭ್ಯ ಇಲ್ಲದೆ ನಾವು ಭಾಳ ಪರದಾಡುವಂಥ ಪರಿಸ್ಥಿತಿ ಬಂದದ. ಹಂಗಾಗಿ ಸರ್ಕಾರ ಈ ಕೂಡಲೇ ಎಚ್ಚೆತ್ತುಕೊಳ್ಬೇಕು. ಮಾನ್ಯ ಶಾಸಕರು ಕೂಡ ಇದರ ಬಗ್ಗೆ ಗಮನ ಹರಿಸಬೇಕು. ಯಾಕಂದ್ರೆ ಆ ಭಾಗದಲ್ಲಿ ಸುಮಾರಷ್ಟು ಜನ ಈ ಶಾಸಕರನ್ನ ಆಯ್ಕೆ ಮಾಡಿದ್ದಾರೆ. ಆ ಜನರ ಭಾವನೆಗಳಿಗೆ ಧಕ್ಕೆ ತರದೆ ಇವತ್ತು ಅಲ್ಲಿ ಇರ್ತಕ್ಕಂಥ ಎಲ್ಲ ಬಡವರಿಗೆ, ಶೋಷಿತರಿಗೆ, ದಲಿತರಿಗೆ, ವಿದ್ಯಾರ್ಥಿಗಳಿಗೆ, ಕಾಲೇಜುಗಳಿಗೆ, ಇವತ್ತು ಗರ್ಭಿಣಿಯರಿಗೆ, ಬಾಣಂತಿಯರಿಗೆ ಎಲ್ಲರಿಗೂ ಕೂಡ ಇವತ್ತು ಭಾಳ ತೊಂದರೆ ಆಗಿರೋದ್ರಿಂದ ನಾವು ಈ ಇದನ್ನ ಆಕ್ರೋಶವನ್ನು ಈ ಮೀಡಿಯಾದ ಮೂಲಕ ನಾವು ಸರ್ಕಾರಕ್ಕೆ ಎಚ್ಚರವನ್ನು ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗನೆ ಸರ್ಕಾರ ಇದಕ್ಕೆ ಎಚ್ಚೆತ್ತುಕೊಳ್ಬೇಕು. ಪಿ ಡಬ್ಲ್ಯೂ ಡಿ ಅಧಿಕಾರಿಗಳಾಗಿರ್ತಕ್ಕಂಥವ್ರು ಏನು ಕಣ್ಣು ಮುಚ್ಚಿ ಕುಳಿತುಕೊಂಡಿದ್ದಾರ, ಅವರು ಕೂಡ ಆ ರಸ್ತೆಯನ್ನು ನೋಡಬೇಕು. ಅಲ್ಲಿ ಪರಿಸ್ಥಿತಿ ಸ್ಥಳೀಯವಾಗಿ ಏನು ಸಮಸ್ಯೆ ಐತೆ ಅಂತ ನೋಡದೆ ಇವತ್ತು ಯಾವುದೇ ಒಂದು ಗೊಡ್ಡು ಆ, ಉದಾಹರಣೆಗಳನ್ನು ಕೊಟ್ಟಕ್ಕಂಥ ಆಫೀಸ್ನಲ್ಲಿ ಕಾಲ ಕಳೀತಿರುವಂಥ ಎಲ್ಲ ಅಧಿಕಾರಿಗಳಿಗೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಹಾಗಾಗಿ ಇವರೆಲ್ಲರೂ ಇದೆಲ್ಲವನ್ನು ಪರಿಗಣಿಸಿ ಕೂಡಲೇ ಆದಷ್ಟು ಬೇಗನೆ ನಮಗೆ ದುರಸ್ತಿ ಮಾಡಿಕೊಟ್ಟು ಬಸ್ಸಿನ ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ಬೇಕಾಗಿ ಈ ಸರ್ಕಾರಕ್ಕೆ ಮತ್ತು ಶಾಸಕರಿಗೆ ಮಿನಿ ಮತ್ತು ಮಂತ್ರಿಗಳಿಗೆ ನಾವು ಮನವಿಯನ್ನು ಮಾಡಿಕೊಳ್ತಾ ಇದ್ದೀವಿ. ಧನ್ಯವಾದಗಳು.